ಹಾಯ್ ಸ್ನೇಹಿತರೆ, ಈ ಒಂದು ವಿಡಿಯೋ ಮೂಲಕ ನಾವು ಪ್ಯಾರಾಮೆಡಿಕಲ್ ಕೋರ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕದಲ್ಲಿರುವಂತಹ ಪ್ಯಾರಾಮೆಡಿಕಲ್ ಕಾಲೇಜುಗಳ ಸಂಖ್ಯೆ ಒಟ್ಟು 510. ಅದರಲ್ಲಿ 32 ಗೌರ್ಮೆಂಟ್ ಇದ್ದಾವೆ ಹಾಗೂ 478 ಪ್ರೈವೇಟ್ ಇದ್ದಾವೆ. ಅಂದರೆ 32 ಗೌರ್ಮೆಂಟ್ ಕಾಲೇಜುಗಳಿಗೆ ಕೇವಲ 4,000 ರೂಪಾಯಿ ಪ್ರತಿ ವರ್ಷದಂತೆ ಫೀಸ್ ಇರ್ತಾ ಇದೆ. ಆದರೆ ಅದೇ ಒಂದು ಸರ್ಕಾರಿ ಸೀಟು ಪ್ರೈವೇಟ್ ಕಾಲೇಜುಗಳಿಗೆ ಹೋದರೆ 8,000 ರೂಪಾಯಿ ಫೀಸ್ ಇರ್ತಾ ಇದೆ. ಇದರಲ್ಲಿ 478ರಲ್ಲಿ ಖಾಸಗಿ ಕಾಲೇಜುಗಳು ಇದ್ದಾವೆ ಹಾಗೂ ಸರ್ಕಾರಿ ಸೀಟನ್ನು ಹೊಂದಿರುವಂತಹ ಖಾಸಗಿ ಕಾಲೇಜುಗಳು ಇದ್ದಾವೆ ಹಾಗೂ ಸಂಪೂರ್ಣ ಖಾಸಗಿ ಕಾಲೇಜುಗಳಿದ್ದಾವೆ. ಸಂಪೂರ್ಣ ಖಾಸಗಿ ಕಾಲೇಜುಗಳಿಗೆ ಫೀಸ್ ಸ್ಟ್ರಕ್ಚರು ಪ್ರತಿ ವರ್ಷಕ್ಕೆ 20,000. ಅದೇ ಸರ್ಕಾರಿ ಸೀಟನ್ನು ತೆಗೆದುಕೊಂಡು ಖಾಸಗಿ ಕಾಲೇಜಿನಲ್ಲಿ ಕಲಿತಾ ಇದ್ದರೆ ಪ್ರತಿ ವರ್ಷ 8,000 ರೂಪಾಯಿ ಫೀಸನ್ನು ಹೊಂದಿರುತ್ತೆ. ಆದರೆ ನೇರವಾಗಿ ಸರ್ಕಾರಿ ಕಾಲೇಜಿಗೆ, ಅಂದರೆ ಸರ್ಕಾರಿ ಆಸ್ಪತ್ರೆಗೆ ನಾವು ಪ್ಯಾರಾಮೆಡಿಕಲ್ ಕೋರ್ಸನ್ನು ಕಲಿಯಲು ಹೋದರೆ ಕೇವಲ 4,000 ರೂಪಾಯಿ ಫೀಸ್ ಇರ್ತಾ ಇದೆ. ಅವು ಕೇವಲ 32 ಇದ್ದಾವೆ ನಮ್ಮ 30 ಜಿಲ್ಲೆಗಳಲ್ಲಿ. ಆದರೆ ಅತಿ ಹೆಚ್ಚಿರುವಂಥದ್ದು ಬೆಂಗಳೂರು ಅರ್ಬನ್ದಲ್ಲಿ 6 ಕಾಲೇಜುಗಳಿದ್ದಾವೆ, ಧಾರವಾಡದಲ್ಲಿ 2 ಇದ್ದಾವೆ. ಉಳಿದಂತೆ ಪ್ರತಿಯೊಂದು ಜಿಲ್ಲೆಗೂ ಒಂದರಂತೆ ಕಾಲೇಜುಗಳ, ಗೌರ್ಮೆಂಟ್ ಕಾಲೇಜುಗಳಿದ್ದಾವೆ. ಆದರೆ ಚಿಕ್ಕಮಗಳೂರಿನಲ್ಲಿ ಹಾಗೂ ಬೆಂಗಳೂರು ರೂರಲ್ ಮತ್ತು ಉಡುಪಿ ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ ಸರ್ಕಾರಿ ಕಾಲೇಜುಗಳು ಇರುವುದಿಲ್ಲ. ಪ್ರೈವೇಟ್ ಶಾಲೆಗಳು, ಪ್ರೈವೇಟ್ ಕಾಲೇಜುಗಳು ಸರ್ಕಾರಿ ಸೀಟುಗಳನ್ನು ಹೊಂದಿರುತ್ತಾ ಇದ್ದಾವೆ. ಸರಿ, ಹಾಗಾದರೆ ಈ ಒಂದು ಪ್ಯಾರಾಮೆಡಿಕಲ್ನಲ್ಲಿ ಯಾವ ಯಾವ ಕೋರ್ಸ್ಗಳು ಇದ್ದಾವೆ ಎಂಬುದನ್ನು ಈ ಒಂದು ಮುಂದೆ ನೋಡೋಣ. ಇಲ್ಲಿರುವಂತಹ ಕೋರ್ಸುಗಳ ಸಂಖ್ಯೆ, ಅದನ್ನು ನಾವು ಪ್ಯಾರಾಮೆಡಿಕಲನ್ನು ಅರೆ ಸರ್ಕಾರಿ ಅರೆ ವೈದ್ಯಕೀಯ ಮಂಡಳಿ ವ್ಯಾಪ್ತಿಗೆ ಬರುವಂಥ ಕೋರ್ಸ್ಗಳಂತ ಕರಿತಾ ಇದ್ದೇವೆ. ಇವುಗಳಿಗೆ ಒಂದನೇದು Diploma in Medical Laboratory Technology, DMLT ಅಂತ ಕರಿತಾ ಇದ್ದೇವೆ. ಇದು ಬ್ಲಡ್ ಟೆಸ್ಟಿಂಗ್ಗೆ ಸಂಬಂಧಪಟ್ಟಿರ್ತಾ ಇದೆ. ನೆಕ್ಸ್ಟ್ ಎರಡನೇದು Diploma in Medical Imaging Technology, ಅಂದರೆ ದೇಹದಲ್ಲಿರುವಂತಹ ಎಕ್ಸ್ರೇ ಹಾಗೂ ಇನ್ನಿತರ ಇಮೇಜ್ಗಳನ್ನು ಯಾವ ರೀತಿಯಾಗಿ ನಾವು ಟೆಕ್ನಾಲಜಿ ಮುಖಾಂತರ ಪಡೆಯುತ್ತೇವೆ ಎಂಬ ಒಂದು ಕೋರ್ಸ್ ಯಾವುದಾಗಿದೆ ಅಂದರೆ Diploma in Medical Imaging Technology, DMIT ಆಗಿದೆ. Next third course Diploma in Health Inspector, DHI. ಇದಕ್ಕೆ ಹೆಲ್ತ್ ಇನ್ಸ್ಪೆಕ್ಟರ್ ಕೋರ್ಸ್ ಅಂತ ಕರಿತಾ ಇದ್ದಾರೆ, DHI ಅಂತ. Next Diploma in Medical Records Technology, DMRT ಅಂತ ಕರಿತಾ ಇದ್ದೇವೆ. ಇದು Diploma in Medical Records Technology. Next Diploma in Operation Theatre and Anaesthesia Technology, DOT ಮತ್ತು AT ಅಂತ ಕರಿತಾ ಇದ್ದಾರೆ. ಇದು ಐದನೇ ಕೋರ್ಸು. ಆರನೇ course Diploma in Dialysis Technology, DDT ಅಂತ ಕರಿತಾ ಇದ್ದಾರೆ. ಡಿಪ್ಲೊಮಾ ಇನ್ ಡಯಾಲಿಸಿಸ್ ಟೆಕ್ನಾಲಜಿ, ಇದು ಆರು ಕೋರ್ಸು. ನೆಕ್ಸ್ಟು ಏಳನೇ course Diploma in Ophthalmic Technology, ಇದು ಏಳನೇ ಕೋರ್ಸು, DOT ಅಂತ ಕರಿತಾ ಇದ್ದಾರೆ. ಎಂಟು ಡಿಪ್ಲೊಮಾ ಇನ್ ಡೆಂಟಲ್ ಮೆಕ್ಯಾನಿಕ್. ಒಂಬತ್ತನೇದು Diploma in Dental Hygiene, DDH ಅಂತ ಕರಿತಾ ಇದ್ದಾರೆ. ಇಷ್ಟು ಒಂಬತ್ತು ಕೋರ್ಸುಗಳು ನಮ್ಮ ಕರ್ನಾಟಕ ಸರ್ಕಾರದ ಕಾಲೇಜುಗಳಲ್ಲಿ, ಅವು ಪ್ರೈವೇಟ್ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಅವುಗಳಲ್ಲಿ ಒಳಗೊಂಡಿರ್ತಾ ಇದ್ದಾವೆ. ಇದರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂಥ ಬ್ರಾಂಚಸ್ ಸಹಿತ ಕೋರ್ಸ್ಗಳು ಇರ್ತಾ ಇದ್ದಾವೆ. ಸರಿ, ಈ ಆಯ್ಕೆ ನಿಯಮಗಳು ಏನೆಂಬುದನ್ನು ನೋಡೋಣ. ಈ ಕೋರ್ಸ್ನ ಅವಧಿ ನಾವೇನಾದರೂ PUC ಮೇಲೆ ಹೋದರೆ ಬೇರೆ ಇದೆ, ಅದೇ ನಾವು SLC ಮೇಲೆ ಹೋದರೆ ಬೇರೆ ಇದೆ. PUC ಮೇಲೆ ನಾವು PCB ಸಬ್ಜೆಕ್ಟ್ಗಳನ್ನು ಮಾಡಿದರೆ ಅವರಿಗೆ, ಆ ವಿದ್ಯಾರ್ಥಿಗಳಿಗೆ ಕೋರ್ಸ್ನ ಅವಧಿ ಕೇವಲ 2 ವರ್ಷ ಇರ್ತಾ ಇದೆ, ಜೊತೆಗೆ 3 ತಿಂಗಳು ಇಂಟರ್ನ್ಶಿಪ್ ಇರ್ತಾ ಇದೆ. ಅದೇ SLC ವಿದ್ಯಾರ್ಥಿಗಳಿಗೆ ಕೋರ್ಸ್ನ ಅವಧಿ 3 ವರ್ಷ ಇರ್ತಾ ಇದೆ, ಜೊತೆಗೆ 3 ತಿಂಗಳು ಇಂಟರ್ನ್ಶಿಪ್ ಇರ್ತಾ ಇದೆ. PUC ವಿದ್ಯಾರ್ಥಿಗಳಿಗೆ ಕೇವಲ 2 ವರ್ಷ ಮತ್ತು 3 ತಿಂಗಳು ಇಂಟರ್ನ್ಶಿಪ್ಪು, SLC ಅವರಿಗೆ 3 ವರ್ಷ 3 ತಿಂಗಳು ಇಂಟರ್ನ್ಶಿಪ್ ಇರ್ತಾ ಇದೆ. SLC ಅಭ್ಯರ್ಥಿಗಳಿಗೆ ಕೋರ್ಸ್ಗಳ ಮೊದಲ ವರ್ಷದಲ್ಲಿ ಏನು ಹೇಳಿಕೊಡ್ತಾ ಇದ್ದಾರಪ್ಪ ಅಂದರೆ, PUCಯಲ್ಲಿ ವಿದ್ಯಾರ್ಥಿಗಳು ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಓದ್ತಾ ಇರ್ತಾರಲ್ಲ, ಅದೇ ವಿಷಯಗಳನ್ನು SLC ವಿದ್ಯಾರ್ಥಿಗಳಿಗೆ ಈ ಒಂದು ಕೋರ್ಸ್ಗಳಲ್ಲಿ ಹೇಳಿಕೊಳ್ಳಲಾಗುತ್ತೆ 3 ವರ್ಷದ ಅವಧಿಯಲ್ಲಿ. ಈ ಅಭ್ಯರ್ಥಿಗಳ ಆಯ್ಕೆ ಹೇಗಿರ್ತಾ ಇದೆ? ಪ್ರತಿ ವರ್ಷ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ 32 ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು ಮತ್ತು ಖಾಸಗಿ ಅರೆ ವೈದ್ಯಕೀಯ ಕಾಲೇಜುಗಳು ಅಥವಾ ಸಂಸ್ಥೆಗಳಲ್ಲಿ ಸರ್ಕಾರ ಕೋಟಾದ ಸೀಟುಗಳಿಗೆ ಕೇಂದ್ರ ಕೌನ್ಸಿಲಿಂಗ್ ಮೂಲಕ ಅಭ್ಯರ್ಥಿಗಳ ಆಯ್ಕೆ ಮಾಡಲಾಗುತ್ತೆ. ಹಾಗಾದ್ರೆ ಈ ಕೌನ್ಸಿಲಿಂಗ್ ಆಯ್ಕೆಯನ್ನು ಮಾಡಬೇಕಾದ್ರೆ ಫಸ್ಟ್ ನಾವು ಏನು ಮಾಡಬೇಕಾಗುತ್ತೆ? ಆನ್ಲೈನ್ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತೆ. 500 ರೂಪಾಯಿ ಇರ್ತಾ ಇದೆ ಅದರ ಫೀಸು. ಇದು ಆನ್ಲೈನ್ ಅಪ್ಲಿಕೇಶನನ್ನು ನಾವು ಹಾಕಬೇಕಾಗುತ್ತೆ. ಆನ್ಲೈನ್ ಅಪ್ಲಿಕೇಶನ್ ಹಾಕಿದ ನಂತರ ಏನಪ್ಪ ಅಂತಂದರೆ, ಈ ಜುಲೈ ಅಥವಾ ಆಗಸ್ಟ್ ತಿಂಗಳಿನಲ್ಲಿ ಕೌನ್ಸಿಲಿಂಗ್ ನಡೀತಾ ಇದೆ. ಈ ಕೌನ್ಸಿಲಿಂಗ್ ಮೂಲಕ ನಾವು ಈ ರಾಜ್ಯದಲ್ಲಿರುವಂತಹ ಈ ಕಾಲೇಜುಗಳಲ್ಲಿ ಸುಮಾರು 510 ಕಾಲೇಜುಗಳಲ್ಲಿ ಯಾವುದಾದ್ರೂ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೋದು. ನೇರವಾಗಿ ಸರ್ಕಾರಿ ಒಂದು ಆಸ್ಪತ್ರೆನ ಆಯ್ಕೆ ಮಾಡ್ಕೊಂಡ್ರೆ ಅಲ್ಲಿ ಕಡಿಮೆ ಫೀಸ್ ಇದೆ. ಅದೇ ಪ್ರೈವೇಟ್ ಆಯ್ಕೆ ಮಾಡಿಕೊಂಡು ಸರ್ಕಾರಿ ಸೀಟ್ ಇದ್ದರೆ 8,000 ಇದೆ. ಅದೇ ನಾವು ಡೈರೆಕ್ಟಾಗಿ ಪ್ರೈವೇಟಾಗಿ ಮಾಡ್ತೀವಪ್ಪ ಅಂತಂದರೆ ಅದು 20,000 ರೂಪಾಯಿ ಫೀಸನ್ನು ಒಳಗೊಂಡಿದೆ. ಪ್ರವೇಶಾತಿಗೆ ಕನಿಷ್ಠ ವಿದ್ಯಾರ್ಹತೆ ಡಿಪ್ಲೊಮಾ ಇನ್ ಮೆಡಿಕಲ್ ರೆಕಾರ್ಡ್ಸ್ ಹೊರತುಪಡಿಸಿದರೆ ಇತರ ಎಲ್ಲ ಕೋರ್ಸ್ಗಳಿಗೂ PUC ಅಥವಾ ತತ್ಸಮಾನ ವಿದ್ಯಾರ್ಹತೆ ಇರ್ತಾ ಇದೆ. ಮತ್ತು ವಿಜ್ಞಾನದಲ್ಲಿ ನಾವು ಏನು ಓದಿರಬೇಕಂತ ಆಲ್ರೆಡಿ ಹೇಳಿದ್ದೇನೆ, ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿಯನ್ನು ಓದಿರಬೇಕು. ಇವರಿಗೆ ಕೋರ್ಸ್ನ ಅವಧಿ 2 ವರ್ಷ 3 ತಿಂಗಳು ಇಂಟರ್ನ್ಶಿಪ್ ಇರ್ತಾ ಇದೆ. ಅದೇ ಅಕಸ್ಮಾತಾಗಿ ಮೆಡಿಕಲ್ ರೆಕಾರ್ಡ್ಸ್ ಕೋರ್ಸ್ಗೆ ದ್ವಿತೀಯ PUC ಮತ್ತು ಅದಕ್ಕೆ ಸಮಾನಾಂತರ ವಿದ್ಯಾಭ್ಯಾಸವನ್ನು ಯಾವುದೇ ವಿಷಯವನ್ನು ಆರ್ಟ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಕಾಮರ್ಸ್ ತೆಗೆದುಕೊಂಡು ತೇರ್ಗಡೆ ಆಗಿದ್ದರೂ ಸಹಿತ ಮೆಡಿಕಲ್ ರೆಕಾರ್ಡ್ಸ್ ಕೋರ್ಸಿಗೆ ಅವಕಾಶವನ್ನು ಕೊಡಲಾಗುತ್ತೆ. ಅಲ್ಲಿ ಸಹಿತ 2 ವರ್ಷ 3 ತಿಂಗಳ ಅವಧಿಯಾಗಿರುತ್ತೆ. PUC ವಿಜ್ಞಾನ ವಿಷಯಗಳೊಂದಿಗೆ ಉತ್ತೀರ್ಣರಾದ ಸಾಕಷ್ಟು ಅಭ್ಯರ್ಥಿಗಳು ಲಭ್ಯವಿಲ್ಲದೇ ಇದ್ದರೆ SLC ವಿದ್ಯಾರ್ಥಿಗಳ ಪಾಸಾದ ವಿದ್ಯಾರ್ಥಿಗಳನ್ನು ಎಲ್ಲ ಕೋರ್ಸ್ಗಳಿಗೆ ಅರ್ಹರಾಗಿರ್ತಾರೆ. ಅಂದರೆ PUC ವಿದ್ಯಾರ್ಥಿಗಳು ಇದಕ್ಕೆ ಪ್ಯಾರಾಮೆಡಿಕಲ್ ಕೋರ್ಸಿಗೆ ಹೋಗೋದು ತುಂಬ ಕಡಿಮೆ. ಅದಕ್ಕೋಸ್ಕರ ಅತಿ ಹೆಚ್ಚಿನ ಸೀಟುಗಳು ಯಾರಿಗಿರ್ತಾ ಇದ್ದಾವಪ್ಪ ಅಂದರೆ SLC ವಿದ್ಯಾರ್ಥಿಗಳಿಗೆ ಇರ್ತಾ ಇದ್ದಾವೆ. ಅಂದರೆ SLC ವಿದ್ಯಾರ್ಥಿಗಳು ಎಲ್ಲ ಕೋರ್ಸ್ಗಳಿಗೆ ಎಲಿಜಿಬಲ್ ಅಂತ. ಇವರಿಗೆ ಕೋರ್ಸ್ನ ಅವಧಿ ಆಲ್ರೆಡಿ ಹೇಳಿದ್ದೇನೆ, 3 ವರ್ಷ 3 ತಿಂಗಳು ಅವಧಿ ಇರ್ತಾ ಇದೆ. ಈ ಸರ್ಕಾರಿ ಅಥವಾ ಖಾಸಗಿ ಸಂಸ್ಥೆಗಳಲ್ಲಿ ಯಾವುದೇ ಪ್ಯಾರಾಮೆಡಿಕಲ್ ಕೋರ್ಸ್ಗೆ ಪ್ರವೇಶ ಪಡೆದ ಅಭ್ಯರ್ಥಿಗಳಿಗೆ ಸ್ಟೈಪಂಡ್ ಅಥವಾ ಫ್ರೀ ಶಿಪ್ ಅಥವಾ ವಿದ್ಯಾರ್ಥಿ ವೇತನವನ್ನು ನೀಡಲಾಗುವುದಿಲ್ಲ. ಸರ್ಕಾರಿ ಅಥವಾ ಖಾಸಗಿ ಸಂಸ್ಥೆಗಳಲ್ಲಿ ಯಾವುದೇ ಪ್ಯಾರಾಮೆಡಿಕಲ್ ಕೋರ್ಸ್ಗೆ ಪ್ರವೇಶ ಪಡೆದ ಅಭ್ಯರ್ಥಿಗಳಿಗೆ ಸ್ಟೈಪಂಡ್ ಇರುವುದಿಲ್ಲ, ವಿದ್ಯಾರ್ಥಿ ವೇತನವನ್ನು ನೀಡಲಾಗುವುದಿಲ್ಲ. ಕೋರ್ಸ್ ಪೂರ್ಣಗೊಳಿಸಿದ ಅಭ್ಯರ್ಥಿಗಳಿಗೆ ಉದ್ಯೋಗ ಒದಗಿಸಲು, ಅಂದರೆ ನಾವು ಉದ್ಯೋಗ ಕೊಡ್ತೀವಿ ಅಂತ ತಿಳ್ಕೊಂಡು ಏನಪ್ಪ ಅಂತಂದರೆ ಅವರು ಈ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿರುವುದಿಲ್ಲ.
ಅಂದರೆ ನಾವೇ ಯಾವುದಾದ್ರೂ ಒಂದು ಪ್ರೈವೇಟ್ ಸೆಕ್ಟರ್ಗೆ ಅಥವಾ ಗೌರ್ಮೆಂಟ್ ಅಪ್ಲಿಕೇಶನ್ ಕಾಲ್ ಮಾಡಿದಾಗ ಹಾಕ್ಬೋದು. ಹಾಕಿ ಏನಪ್ಪ ಅಂದರೆ ಸೆಲೆಕ್ಷನ್ ಆಗ್ಬೋದು. ಇದು ವಯೋಮಿತಿ ಏನಪ್ಪ ಅಂತಂದರೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ, ಅಂದರೆ ಜನರಲ್ ಮೆರಿಟ್ ಇದ್ದವರಿಗೆ 35 ವರ್ಷಗಳು ಇರ್ತಾ ಇದೆ. ಅದೇ SC, ST ಹಾಗೂ ಸೇವಾನಿರತ ಅಭ್ಯರ್ಥಿಗಳಿಗೆ 40 ವರ್ಷಗಳನ್ನು ಹೊಂದಿರ್ತಾ ಇದ್ದೇವೆ. 40 ವರ್ಷಕ್ಕಿಂತ ಮೇಲೆ ಇದ್ದವರಿಗೆ ಇದರಲ್ಲಿ ಕಲಿಯಲು ಅವಕಾಶ ಇರುವುದಿಲ್ಲ. ಇಲ್ಲಿರುವಂಥ ಸಮವಸ್ತ್ರಗಳು, ಪ್ರವೇಶ ಪಡೆದ ಅಭ್ಯರ್ಥಿಗಳಿಗೆ ಸಮವಸ್ತ್ರಗಳನ್ನು ಸಹಿತ ಅಲ್ಲಿ ಮಾಡಲಾಗಿದೆ. ಐಡೆಂಟಿಟಿ ಬ್ಯಾಡ್ಜ್ನೊಂದಿಗೆ ನೀಲಿ ಬಣ್ಣದ ಕಾಲರ್ನೊಂದಿಗೆ ಬಿಳಿ ಎಫ್ರಾನನ್ನು ಅಲ್ಲಿ ಬಟ್ಟೆಯನ್ನು ಹಾಕೋಬೇಕಾಗತ್ತೆ. ಹುಡುಗರು ಮತ್ತು ಹುಡುಗಿಯರು ಇಬ್ಬರಿಗೂ ಸಹಿತ ಸಾಮಾನ್ಯವಾದಂಥ ಸಮವಸ್ತ್ರ ಕಂಡುಬರ್ತಾ ಇದೆ. ಕಾಲ ಕಾಲಕ್ಕೆ ಸಮವಸ್ತ್ರವನ್ನು ಸೂಚಿಸುವಂಥ ಅಧಿಕಾರ ಮಂಡಳಿಗಿರುತ್ತದೆ. ಅಂದರೆ ಕಾಲೇಜಿನವರು ಯಾವ ರೀತಿಯಾದಂಥ ಯೂನಿಫಾರ್ಮ್ ಹೇಗಿರ್ತಾರೋ ಆ ರೀತಿಯಾದಂಥ ಯೂನಿಫಾರ್ಮನ್ನು ನಾವು ತೆಗೆದುಕೊಂಡು ಧರಿಸಬೇಕಾಗತ್ತೆ. ಸೊ ಈ ರೀತಿಯಾದಂಥ ನಿಯಮಗಳು ಒಳಗೊಂಡಿರ್ತವೆ. ಇದು ಪ್ರತಿ ವರ್ಷ ಎಕ್ಸಾಮ್ಗಳು ಏನಪ್ಪ ಅಂತಂದರೆ ಬೋರ್ಡ್ ಮುಖಾಂತರ ಎಕ್ಸಾಮ್ಗಳು ನಡೀತಾ ಇದ್ದಾವೆ. ಸೊ ಅದ್ರ ಈ ರೀತಿಯಾಗಿ ಕೋರ್ಸ್ನ ಆಯ್ಕೆ ನಡೀತಾ ಅಂತ ಹೇಳ್ಬೋದು. ಈ ರೀತಿಯಾಗಿ ಕೋರ್ಸನ್ನು ಆಯ್ಕೆ ಮಾಡಿಕೊಂಡು ಕಲಿತ್ರೆ ಅವ್ರಿಗೆ ಸಾಕಷ್ಟು ನಮ್ಮ ರಾಜ್ಯದಲ್ಲಿ ಆಗಿರ್ಬೋದು, ಹೊರ ರಾಜ್ಯದಲ್ಲಿ ಆಗಿರ್ಬೋದು, ಸಾಕಷ್ಟು ರೀತಿಯಾದಂಥ ಆಸ್ಪತ್ರೆಗಳಿದ್ದಾವೆ. ಅವರಿಗೆ ಒಂದು ವೃತ್ತಿ ಶಿಕ್ಷಣ ದೊರೆತಂತೆ ಆಗುತ್ತೆ. ಇದೊಂದು ನಾವು ಪ್ಯಾರಾಮೆಡಿಕಲ್ ಎಂಬುದು ಒಂದು ವೃತ್ತಿ ಶಿಕ್ಷಣ ಅಂತ ನಾವು ಹೇಳಬಹುದು. ಸೊ ಈ ರೀತಿಯಾಗಿ ಆಯ್ಕೆಯ ಮಾನದಂಡಗಳನ್ನು ಹೊಂದಿರ್ತಾ ಇದ್ದೀವಿ ಪ್ಯಾರಾಮೆಡಿಕಲ್ ಕೋರ್ಸಿಗೆ. ಒಟ್ಟು 9 ಕೋರ್ಸ್ಗಳು ಇದ್ದಾವೆ ಅಂತೆ ತಮಗೆಲ್ಲ ತಿಳ್ಕೊಂಡ್ರಿ ಅಂತ ಭಾವಿಸ್ತೇನೆ. ಜೊತೆಗೆ ತಮಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.